Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಒಂದನೇ ಅಧ್ಯಾಯ ನಲವತ್ತಾರು ಹಾಗೂ ನಲವತ್ತೇಳನೆಯ ವಾಕ್ಯಗಳು. ಆಗ ಮರಿಯಳು ಹೇಳಿದ್ದೇನೆಂದರೆ, ನನ್ನ ಪ್ರಾಣವು ಕರ್ತನನ್ನು ಕೊಂಡಾಡುತ್ತದೆ, ನನ್ನ ಆತ್ಮವು ನನ್ನ ರಕ್ಷಕನಾದ ದೇವರ ವಿಷಯದಲ್ಲಿ ಉಲ್ಲಾಸಗೊಂಡಿದೆ. ಈ ವಾಕ್ಯದಲ್ಲಿ ಮರಿಯಳು ಎಲಿಜಬೆತಳನ್ನು ಸಂಧಿಸುವುದಕ್ಕೆ ಬಂದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವದೂತನು ಹೇಳಿದಂಥ ಮಾತುಗಳನ್ನು ಕೇಳಿ ತನ್ನ ಮೂಲಕವಾಗಿ ಕ್ರಿಸ್ತನ ಜನನಕ್ಕೆ ಒಪ್ಪಿಕೊಂಡಂತ ಮರಿಯಳು ಹಾಗೆ ಎಲಿಜಬೆತಳಲ್ಲಿ ಹುಟ್ಟುತ್ತಿರುವಂತಹ ಮಗುವಿನ ವಿಷಯವಾಗಿ ಕೂಡ ಕೇಳಿ ಅವಳನ್ನ ಸಂಧಿಸುವುದಕ್ಕಾಗಿ ಬಂದಾಗ ಅವಳನ್ನು ನೋಡಿದ ಕೂಡಲೇ ಎಲಿಜಬೆತಳಾದರೂ ಅವಳನ್ನು ವಂದಿಸಿ ಕರ್ತನನ್ನು ಕೀರ್ತಿಸುವಂತ ಮಾತುಗಳನ್ನ ಆಡಿದಳು. ಆಗ ಮರಿಯಳಾದರೂ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸುವವಳಾಗಿ, ನನ್ನ ಪ್ರಾಣವು ಕರ್ತನನ್ನು ಕೊಂಡಾಡುತ್ತದೆ, ನನ್ನ ಆತ್ಮವು ನನ್ನ ರಕ್ಷಕನಾದ ದೇವರ ವಿಷಯದಲ್ಲಿ ಉಲ್ಲಾಸಗೊಂಡದೆ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಅಂದ್ರೆ ಅವಳು ಇಲ್ಲಿ ಹೇಳುತ್ತಿರುವಂತಹ ಈ ಪದಗಳು, ಈ ಸ್ತುತಿ ಯಜ್ಞಗಳು ಅವಳ ಬಾಯಿಂದ ಬರುತ್ತಿರುವುದಲ್ಲ, ಅವಳ ಅಂತರಂಗದಿಂದ, ಅವಳ ಪ್ರಾಣ, ಅವಳ ಆತ್ಮದ ಮೂಲಕವಾಗಿ ಅವಳು ದೇವರಲ್ಲಿ ಸಂತೋಷಿಸಿ ಆತನನ್ನ ಕೀರ್ತಿಸುವಂತೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾಳೆ. ಅದಕ್ಕೆ ಕಾರಣವನ್ನ ಮುಂದಿನ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾಳೆ. ಆತನು ತನ್ನ ದಾಸಿಯ ದೀನಸ್ಥಿತಿಯ ಮೇಲೆ ಲಕ್ಷ್ಯವಿಟ್ಟಿದ್ದಾನೆ, ಇಗೋ ಇಂದಿನಿಂದ ತಲತಲಾಂತರದವರೆಲ್ಲ ನನ್ನನ್ನು ಧನ್ಯಳೆಂದು ಹೊಗಳುವರು ಎಂಬುದಾಗಿ. ಅಂದರೆ ದೇವರು ದೀನಳಾಗಿದ್ದಂಥ ನನ್ನನ್ನ ಕಟಾಕ್ಷಿಸಿ ನನ್ನನ್ನು ಲಕ್ಷ್ಯಕ್ಕೆ ತೆಗೆದುಕೊಂಡು ಇಂತಹ ಶ್ರೇಷ್ಠವಾದಂಥ ತನ್ನ ಉದ್ದೇಶವನ್ನು ನೆರವೇರಿಸುವುದಕ್ಕೆ ಆರಿಸಿಕೊಂಡರಲ್ಲ ಎಂಬುದನ್ನ ಯೋಚಿಸುವಾಗ ಅವಳು ಹೃದಯದ ಅಂತರಾಳದಿಂದ ದೇವರಿಗೆ ಸ್ತುತಿ ಯಜ್ಞಗಳನ್ನು ಸಮರ್ಪಿಸುವಂತೆ, ಆತನನ್ನ ಕೀರ್ತಿಸುವಂತೆ ಕಾರ್ಯಗಳನ್ನ ಮಾಡುತ್ತಾ ಇದ್ದಾಳೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಮ್ಮ ಯೋಗ್ಯತೆ ಏನು, ನಮ್ಮ ಒಂದು ಹಂತ ಏನೆಂಬುದನ್ನ ನಾವು ಸ್ಪಷ್ಟವಾಗಿ ತಿಳಿಯುವಾಗಲೇ ದೇವರು ತೋರುವಂತ ಕರುಣೆ, ದೇವರು ನಡೆಸುವಂತ ವಿಧಗಳ ವಿಷಯವಾಗಿ ಆತನಿಗೆ ಹೃದಯದ ಅಂತರಾಳದಿಂದ ಕೀರ್ತಿಸುವುದಕ್ಕೂ ಆತನನ್ನ ಸ್ತುತಿಸುವುದಕ್ಕೂ ನಮಗೆ ಸಾಧ್ಯವಾಗುವಂಥದ್ದು. ಅನೇಕ ಬಾರಿ ನಮ್ಮನ್ನೇ ನಾವು ಹೆಚ್ಚಿಸಿಕೊಳ್ಳುವುದರಿಂದಲೇ ನಾವು ದೇವರನ್ನ ಸರಿಯಾಗಿ ಸ್ತುತಿಸುವುದಕ್ಕೆ, ಆತನನ್ನ ಹೃದಯದ ಆಳದಿಂದ ಕೀರ್ತಿಸುವುದಕ್ಕೆ ನಮಗೆ ಸಾಧ್ಯವಾಗದೆ ಹೋಗುವಂಥದ್ದು. ಯಾರ ಹೃದಯದಲ್ಲಿ ಸ್ವಾರ್ಥ ಇರ್ತದೋ, ಹೆಮ್ಮೆ ಇರುತ್ತದೋ, ಅಹಂಕಾರ ಇರುತ್ತದೋ ಅವರು ದೇವರನ್ನ ಸರಿಯಾಗಿ ಕೀರ್ತಿಸುವುದಕ್ಕೆ, ಸ್ತುತಿಸುವುದಕ್ಕೆ, ಆರಾಧಿಸುವುದಕ್ಕೆ ಸಾಧ್ಯವೇ ಇಲ್ಲ. ಅವರು ತಮ್ಮನ್ನೇ ತಾವು ಹೆಚ್ಚಿಸಿಕೊಳ್ಳುವುದರ ನಿಮಿತ್ತವಾಗಿ ದೇವರನ್ನು ಹೆಚ್ಚಿಸುವುದರಲ್ಲಿ ಕೊರತೆ ಉಳ್ಳವರಾಗಿಯೇ ಕಾಣುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳನ್ನು ಪರಿಶೋಧಿಸಿಕೊಂಡು ಮರಿಯಳಲ್ಲಿ ಇದ್ದಂಥ ಒಂದು ದೀನತೆಯನ್ನ, ದೇವರ ಮುಂದೆ ಸಮರ್ಪಿಸುವಂಥ ಒಂದು ಸ್ವಭಾವವನ್ನು ನಮ್ಮಲ್ಲಿ ಕೂಡ ಅಳವಡಿಸಿಕೊಂಡು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕಾರಣ, ಈ ಲೋಕದಲ್ಲಿ ನಾವು ಏನೇ ಹೊಂದಿದರೂ ಎಷ್ಟೇ ಬೆಳೆದರೂ ಕೂಡ ದೇವರ ಮುಂದೆ ಅದೆಲ್ಲವೂ ಕೂಡ ಶೂನ್ಯವೇ ಸರಿ. ಆದ್ದರಿಂದ ಈ ಲೋಕದ ಕಾರ್ಯಗಳನ್ನು, ಈ ಲೋಕದ ಮೇಲುಗಳನ್ನು, ಲೋಕದ ಯಾವುದೋ ಒಂದು ವಿಷಯವನ್ನು ಹಿಡಿದುಕೊಂಡು ದೇವರ ಮುಂದೆ ನಮ್ಮನ್ನೇ ನಾವು ಹೆಚ್ಚಳ ಪಡಿಸಿಕೊಳ್ಳದೆ ನಾವು ಇರುವಂಥದ್ದು ದೇವರ ಕೃಪೆ, ನಮ್ಮ ಉಸಿರು ದೇವರ ದಯೆ ಎಂಬುದನ್ನು ತಿಳಿದು ಆತನೇ ಪ್ರತಿಯೊಂದು ವಿಷಯಗಳನ್ನು ತನ್ನ ಗಮನದಲ್ಲಿಟ್ಟುಕೊಂಡು ನಮ್ಮನ್ನು ಪರಾಂಬರಿಸಿ ನಡೆಸುತ್ತಾ ಇದ್ದಾನೆಂಬಂಥ ತಿಳುವಳಿಕೆಯಿಂದ ನಮ್ಮ ಜೀವಿತವನ್ನು ದೇವರ ಕರಗಳಲ್ಲಿ ಸಮರ್ಪಿಸಿ ಆತನ ಉದ್ದೇಶಗಳು ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರತಕ್ಕಂತೆ ಪೂರ್ಣ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಮರಿಯಳಪ್ಪ ತನ್ನ ದೀನ ಸ್ಥಿತಿಯನ್ನ ಯೋಚಿಸಿ ದೇವರ ದಯೆಯನ್ನ, ದೇವರ ಕರುಣೆಯನ್ನ ಆಲೋಚಿಸುವಂತ ಸಮಯದಲ್ಲಿ ತನ್ನ ಹೃದಯದ ಅಂತರಾಳದಿಂದ ದೇವರನ್ನ ಕೊಂಡಾಡುತ್ತಾ ಆತನಲ್ಲಿ ಉಲ್ಲಾಸಪಟ್ಟ ಹಾಗೆ ಈ ದಿವಸಗಳಲ್ಲಪ್ಪ ನಮ್ಮ ಜೀವಿತಗಳು ಕೂಡ ಇರುವಂತ ಈ ದೀನ ಅವಸ್ಥೆಯನ್ನ ಕರ್ತನೆ ನಾವು ಯೋಚಿಸಿ ಅಪ್ಪ ನಿನ್ನ ಮಹಾ ಕೃಪೆಯ ವಿಷಯವಾಗಿ, ನಿನ್ನ ದೊಡ್ಡ ಪ್ರೀತಿಯ ವಿಷಯವಾಗಿ ನಿನಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕೂ ನಿನ್ನ ಕೀರ್ತಿಸುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಹೃದಯದಲ್ಲಿರುವಂಥ ಎಲ್ಲ ಹೆಮ್ಮೆ ಅಹಂಕಾರಗಳು ನೀಗಿ ಹೋಗಲಿ. ಲೋಕದ ವಿಷಯಗಳನ್ನು ಹೇಳಿಕೊಂಡು ಉಬ್ಬಿಸಿಕೊಳ್ಳುವಂಥ ಕಾರ್ಯಗಳು ನೀಗಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ಅಂತ ಆಲೋಚನೆಗಳನ್ನು ತಂದು ಹಾಕುವಂಥ ಸೈತಾನನ ದುರ್ಬೋಧನೆಗಳು, ದುರ್ವಂಚನೆಗಳು ತೊಲಗಲಿ ಎಂಬುದಾಗಿ ಕಟ್ಟಳೆ ಕೊಡುತ್ತಾ ಅದನ್ನೇ ಅಪ್ಪ ಸ್ತೋತ್ರರಾಜ, ದೀನ ಭಾವವುಳ್ಳವರಾಗಿ ನಿನಗೆ ಸಲ್ಲಿಸತಕ್ಕಂಥ ಗೌರವವನ್ನು ಸಲ್ಲಿಸುವುದಕ್ಕೂ ಅಪ್ಪ ನಿನ್ನ ದಯೆಯನ್ನು ಹೊಂದಿದವರಾಗಿ ಜೀವಿಸುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಘನತೆಯ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ಎಲ್ಲ ಕೊರತೆಗಳ ನೀಗಿಸಿ ಅಪ್ಪ ಆಶೀರ್ವದಿಸಿ ಉನ್ನತ ಸ್ಥಾನಗಳಲ್ಲಪ್ಪ ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಪ್ರತಿಯೊಬ್ಬರ ಮೂಲಕವಾಗಿ ಅಪ್ಪ ನಿನ್ನ ನಾಮಕ್ಕೆ ಶ್ರೇಷ್ಠವಾದಂಥ ಘನತೆ ಸಲ್ಲಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗರ ಮಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.